ಹಲೋ ಫ್ರೆಂಡ್ಸ್, ಇಲ್ಲಿ ಒಂದು ನಾವು ಅವಲಕ್ಕಿ ಪಕೋಡ ಮಾಡೋಣ. ತುಂಬ ಸೂಪರಾಗಿರುತ್ತೆ ಇದು, ತುಂಬ tasty ಆಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಫಸ್ಟ್ ಇಲ್ಲಿ ನಾನು ಒಂದು ಬೌಲಿನಷ್ಟು ದಪ್ಪ ಅವಲಕ್ಕಿ ತಗೊಂಡಿದ್ದೇನೆ. 2 ಸಲ ವಾಶ್ ಮಾಡ್ಕೊಳ್ಬೇಕು ಇದನ್ನು. ವಾಶ್ ಮಾಡಿದ ನಂತರ ಸ್ವಲ್ಪವೇ ನೀರು ಹಾಕ್ಕೊಂಡು ಒಂದು 10 ನಿಮಿಷ ರೆಸ್ಟ್ಗೆ ಇಡೋಣ. 10 ನಿಮಿಷ ಆದ ಮೇಲೆ ಕೈಯಲ್ಲೇ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ತುಂಬ ನೀರು ಹಾಕಬೇಡಿ, ಸ್ವಲ್ಪವೇ ನೀರು ಹಾಕಿ ನೆನೆಸಿಟ್ಟರೆ ಸಾಕು. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಆಗಬೇಕಿದು. ನೆಕ್ಸ್ಟ್ ಇದಕ್ಕೆ ಒಂದು ಸಣ್ಣ ಕಟ್ ಮಾಡಿದ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಒಗ್ಗರಣೆ ಸೊಪ್ಪು, 1 ಟೀ ಸ್ಪೂನು ಜೀರಾ ಪೌಡರ್, ಚಿಲ್ಲಿ ಪೌಡರ್, 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ ಇಲ್ಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಿಟಿಕಿ ಅರಸಿನ ಪೌಡರ್. ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳೋಣ. ಮಿಕ್ಸ್ ಆದ ನಂತರ ಸ್ವಲ್ಪ ಬೇಕಾದರೆ ಕೈಗೆ ಎಣ್ಣೆ ಹಚ್ಚಿಕೊಂಡು ಯಾವ ರೀತಿ ಬೇಕಾದರೂ ಶೇಪ್ ಮಾಡ್ಕೊಳ್ಬೋದು. ರೌಂಡು ಇಲ್ಲದ್ರೆ ನಾನು ಇಲ್ಲಿ ಚಪ್ಪಟೆ ರೀತಿ ಶೇಪ್ ಕೊಟ್ಟಿದ್ದೇನೆ. ಎಲ್ಲವನ್ನು ಮಾಡಿಕೊಂಡು ಎಣ್ಣೆ ಬಿಸಿಯಾದ ನಂತರ ಒಂದೊಂದೇ ಬಿಟ್ಟರೆ ಆಯಿತು. ತುಂಬ tasty ಆಗಿರುತ್ತೆ ಇದು ಸಂಜೆಯ ಸ್ನ್ಯಾಕ್ಸಿಗೆ. ಒಂದು ಸೈಡ್ ಫ್ರೈ ಆದ ನಂತರ ಇನ್ನೊಂದು ಸೈಡ್ ಟರ್ನ್ ಮಾಡಿ ಹಾಕಬೇಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಬೇಗನೆ ಫ್ರೈ ಆಗುತ್ತೆ ಇದು. ಕಲರ್ ಚೇಂಜ್ ಆಗುವ ತನಕ ಫ್ರೈ ಮಾಡ್ತಾ ಇರಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನೀವು ಕೂಡ ಟ್ರೈ ಮಾಡಿ. Thanks for watching. Bye.